ನಾಡಿನ ಜೀವನದಿ ತಾಯಿ ಕಾವೇರಿ ತೀರ್ಥರೂಪಿಣಿಯಾಗಿ ಆವಿರ್ಭವಿಸಲು ಕ್ಷಣಗಣನೆ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ತಲಕಾವೇರಿ ಹಾಗೂ ಭಾಗಮಂಡಲ ಭಾಗಕ್ಕೆ ಬಂದು ಆ ಪೂರ್ವ ಸಿದ್ಧತೆಯನ್ನು ಕೂಡ ಪರಿಶೀಲಿಸಿ ಹೋಗಿರುವಂಥದ್ದು. ಜಿಲ್ಲಾಧಿಕಾರಿ ಆಗಿರ್ಬೋದು, CO ಕೂಡ ಈ ಒಂದು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿರುವಂಥದ್ದು. ಇದೆಲ್ಲದರ ಕುರಿತು ನಮ್ಮೊಂದಿಗೆ ಮಾತನಾಡಲು ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿರುವಂಥ ಐಶ್ವರ್ಯ ಇದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಮೇಡಮ್, ಈಗ ತಲಕಾವೇರಿ ಆಗಿರ್ಬೋದು, ಭಾಗಮಂಡಲ ಭಾಗದಲ್ಲಿ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಈಗ ತಲಕಾವೇರಿ ತೀರ್ಥೋದ್ಭವಕ್ಕೆ ಯಾವ ರೀತಿ ಸಿದ್ಧತೆಗಳು ನಡೆದಿದೆ ಮೇಡಮ್ ಜಿಲ್ಲಾಡಳಿತ ಮಟ್ಟದಿಂದ?
ಎಲ್ಲರಿಗೂ ಕೂಡ ನಮಸ್ಕಾರ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದಂತಹ ಪೊನ್ನಣ್ಣ ಸರ್ ಅವರು ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿ ಎಲ್ಲ ಅಧಿಕಾರಿಗಳಿಗೂ ಕೂಡ ಯಾರ್ಯಾರಿಗೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಎಲ್ಲವನ್ನೂ ಕೂಡ ನೆರವೇರಿಸ್ಕೊಂಡು ಬರ್ತಿದ್ದೀವಿ. ಮತ್ತು ಸಾಂಪ್ರದಾಯಿಕವಾಗಿ ಇಷ್ಟೂ ವರ್ಷಗಳಿಂದ ತಲಕಾವೇರಿಯಲ್ಲಿರಬಹುದು, ಭಾಗಮಂಡಲದಲ್ಲಿರಬಹುದು, ಯಾವ ಯಾವ ರೀತಿಯ ಸಾಂಪ್ರದಾಯಿಕ ಕಾರ್ಯಕ್ರಮಗಳು ನಡೀತಾ ಇವೆ ಅದರಂತೆಯೇ ಎಲ್ಲವನ್ನೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಜನರಿಗೆ ಬಹಳಷ್ಟು ಜನಸಂಖ್ಯೆಯಲ್ಲಿ ಈ ವರ್ಷ ಜನ ಸೇರೋರಿದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತು ಈ ವರ್ಷ 1:44 ಶುಕ್ರವಾರ ಮಾತೆ ಕಾವೇರಿ ಆವಿರ್ಭವಿಸ್ತಾ ಇರೋದ್ರಿಂದ ಬಹಳಷ್ಟು ಜನ ಇಲ್ಲಿ ಬರೋರಿದ್ದಾರೆ ಹಗಲು ಹೊತ್ತಾದ್ರಿಂದ. ಆದ್ದರಿಂದ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಬಹುದು, ಅಥವಾ ಏನು ವಾಶ್ರೂಮ್ಸ್ಗಳ ವ್ಯವಸ್ಥೆಗಳಿರಬಹುದು, ಅಥವಾ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅನುಕೂಲಕರವಾದ ಹಾಗೆ ಈ ಒಂದು ದೀಪಾಲಂಕಾರದ ವ್ಯವಸ್ಥೆಗಳಿರಬಹುದು, ಅಥವಾ ಹೂವಿನ ಅಲಂಕಾರ ಎರಡೂ ದೇವಾಲಯಗಳಿಗೆ. ತದನಂತರ ಏನೊಂದು CCTVಯ ವ್ಯವಸ್ಥೆ ಇರಬಹುದು ಸೇಫ್ಟಿಗೋಸ್ಕರ, ಮತ್ತು ಪಾರ್ಕಿಂಗ್ ಮತ್ತು ಬ್ಯಾರಿಕೇಡಿಂಗ್ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ತದನಂತರ ಎಲ್ಲ ಜನರು ಕೂಡ ಬಹಳಷ್ಟು ಜನ ಸೇರೋದ್ರಿಂದ ಒಂದು ಕ್ಯೂ ಸಿಸ್ಟಮ್ನ ಮಾಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ಕೂಡ ಒಂದು LED TVಗಳನ್ನ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇಡ್ತಾ ಇರೋದ್ರಿಂದ ಎಲ್ಲ ಜನರು ಕೂಡ ಮಾತೆ ಕಾವೇರಿ ಆವಿರ್ಭವಿಸುವಂತಹ ಕ್ಷಣವನ್ನು ಕಣ್ತುಂಬಿಕೊಳ್ಳಬಹುದು. ಆದ್ದರಿಂದ ಈ ಒಂದು ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಬೇಕು ಅಂತ ನಾವು ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ.
ಅಂದರೆ ಮೇಡಮ್, ಈ ಬಾರಿ ಮಧ್ಯಾಹ್ನದ ವೇಳೆಗೆ ಈ ತೀರ್ಥ ರೂಪಿಣಿಯಾಗಿ ಬರೋ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಎಷ್ಟು ಭಕ್ತಾದಿಗಳು ಬರುವಂಥ ಸಾಧ್ಯತೆ ಇದೆ ಮೇಡಮ್ ಈ ಬಾರಿ?
ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಬಹಳಷ್ಟು ಜನಸಂಖ್ಯೆಯಲ್ಲಿ ನಮ್ಮ ಕೊಡಗಿನ ಭಕ್ತರು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದನೂ ಕೂಡ ಭಕ್ತರು ಆಗಮಿಸ್ತಾರೆ. ಆದ್ದರಿಂದ ಈ ಸತಿನೂ ಕೂಡ ಬಹಳ ಸಾವಿರಗಟ್ಟಲೆಗಳಲ್ಲಿ ಭಕ್ತರು ಆಗಮಿಸಬಹುದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಒಂದು ಪೂರ್ತಿ ತಿಂಗಳು ಬಹಳ ಒಂದು ಆಸ್ಪೀಷಿಯಸ್ ಆಗಿರುತ್ತೆ. ಅದರಿಂದ ಆ ತಿಂಗಳಲ್ಲೂ ಕೂಡ ಬಹಳಷ್ಟು ಜನರು ಆಗಮಿಸ್ತಾರೆ ಅಂತ ಅಂದ್ಕೊಳ್ತೀವಿ.
ಅಂದರೆ ಈ ಬಾರಿ ಬಸ್ ವ್ಯವಸ್ಥೆಗಳಾಗಿರ್ಬೋದು, ಜನರಿಗೆ ಕಾಲ್ನಡಿಗೆ ಈ ಥರ ಹೋಗುವಂಥವ್ರಿಗೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಿದಿರಿ? ಎಲ್ಲಿ ಎಷ್ಟು ಬಸ್ಸುಗಳನ್ನ ವ್ಯವಸ್ಥೆಗಳನ್ನ ಮಾಡಿದಿರಿ?
ಈ ಬಗ್ಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಡೆದ ಸಭೆಯಲ್ಲಿ ಎಷ್ಟು ಬಸ್ಗಳನ್ನ ವ್ಯವಸ್ಥೆ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದರೆ ಅದೇ ರೀತಿಯಲ್ಲಿ every 10 minutes to and fro ಜನರಿಗೆ ಏನು ತೊಂದರೆ ಆಗದೇ ಇರೋ ಥರ ಉಚಿತ ಬಸ್ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿದೆ. ಮತ್ತು ಕಾಲ್ನಡಿಗೆಯಲ್ಲಿ ಹೋಗೋ ಜನರಿಗೂ ಕೂಡ ಸಹಾಯಕವಾಗಲಿ ಅಂತ ಅಂದ್ಬಿಟ್ಟು ಕುಡಿಯೋ ನೀರಿನ ವ್ಯವಸ್ಥೆ ಇರಲಿ ಮತ್ತು ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆಯನ್ನು ಕೂಡ ಈ ಸಲದಿಂದ ಮಾಡ್ತಾ ಇದ್ದೀವಿ.
ಅಂದರೆ ಮೇಡಮ್, ಈ ಒಂದು ತೀರ್ಥೋದ್ಭವಕ್ಕೆ ಗಣ್ಯ ಅತಿಥಿಗಳು ಯಾರನ್ನ ಕರೆದಿದ್ದೀರಿ? ಯಾರು ಈ ಬಾರಿ ಈ ತೀರ್ಥರೂಪಿಣಿಯಾಗಿ ಬರೋ ಸಂದರ್ಭದಲ್ಲಿ ತೀರ್ಥೋದ್ಭವಕ್ಕೆ ಬರ್ತಾ ಇದ್ದಾರೆ ಅಂತ ಮೇಡಮ್?
ತಾಯಿ ಕಾವೇರಮ್ಮ ಕರ್ನಾಟಕದ ಜೀವನದಿ, ಆದ್ದರಿಂದ ದಕ್ಷಿಣ ಗಂಗೆ ಅಂತಲೂ ಕೂಡ ನಾವು ಕರಿತೀವಿ. ಆದ್ದರಿಂದ ಎಲ್ಲರಿಗೂ ಕೂಡ ಇದು ಬಹಳ ಒಂದು ಮುಖ್ಯವಾದಂತಹ ಘಟನೆ ನಮ್ಮ ಕರ್ನಾಟಕಕ್ಕೆ. ಆದ್ದರಿಂದ ಈ ಒಂದು ವಿಶೇಷ ಸಂದರ್ಭದಲ್ಲಿ ಅನೇಕ ಎಲ್ಲ ಗಣ್ಯರನ್ನೂ ಕೂಡ ನಾವು ಪ್ರೋಟೋಕಾಲ್ ಪ್ರಕಾರ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೀವಿ. ಮಾನ್ಯ DCM ಅವ್ರನ್ನ ಆಹ್ವಾನಿಸಿದ್ದೀವಿ. ಮತ್ತು ನಮ್ಮ ಇಬ್ಬರೂ ಕೂಡ MLA ಅವರು ಇರ್ತಾರೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಎಲ್ಲ MLCಗಳು, MP ಅವರು ಎಲ್ಲರನ್ನೂ ಕೂಡ ಆಹ್ವಾನಿಸ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಗಣ್ಯರು ಆಗಮಿಸುವ ನಿರೀಕ್ಷೆ ಇದೆ.
ಮೇಡಮ್, ಕೊನೆಯದಾಗಿ ಕೊಡಗಿನ ಜನತೆಗೆ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಕಾವೇರಿ ನಮ್ಮೆಲ್ಲರ ತಾಯಿ, ಇಡೀ ಕರ್ನಾಟಕದ ಜೀವನಿಧಿ. ಬಹಳಷ್ಟು ಜನಸಂಖ್ಯೆಯಲ್ಲಿ ಸುಮಾರು ಒಂದು 10-15 ಕೋಟಿ ಜನರಿಗೆ ಎಲ್ಲರಿಗೂ ಕೂಡ ಜೀವನದಿಯಾಗಿರುವಂತಹ ಮಾತೆ ಕಾವೇರಿ ಒಂದು ತೀರ್ಥರೂಪಿಣಿಯಾಗಿ ಆವಿರ್ಭವಿಸುವಂತಹ ಈ ವಿಶೇಷ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಮತ್ತು ಈ ಒಂದು ಸುಕ್ಷಣವನ್ನು ಎಲ್ಲರೂ ಕಣ್ತುಂಬಿಕೊಳ್ಬೇಕು. ಮತ್ತು ಇದರೊಂದಿಗೆ ಸ್ವಚ್ಛತೆಯನ್ನು ಕೂಡ ಕಾಪಾಡೋಣ ಮತ್ತು ಈ ಒಂದು ಸೇಕ್ರೆಡ್ನೆಸ್ ಏನಿದೆ ದೇವಸ್ಥಾನದ ಅದನ್ನು ಕೂಡ ಎಲ್ಲರೂ ಕಾಪಾಡೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಲ್ಲ ಅನುಕೂಲಗಳನ್ನು ಕೂಡ ಜಿಲ್ಲಾಡಳಿತದ ವತಿಯಿಂದ ಮಾಡಿಕೊಡಲಾಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿರುವಂತಹ ಐಶ್ವರ್ಯರ ಮಾತಾಗಿರುವಂಥದ್ದು. ಅಂದರೆ ಈ ಬಾರಿ ಮಧ್ಯಾಹ್ನದ ವೇಳೆಗೆ ತಾಯಿ ಕಾವೇರಿ ತೀರ್ಥರೂಪಿಣಿಯಾಗಿ ಆವಿರ್ಭವಿಸುವ ಹಿನ್ನೆಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಸಕಲ ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಯಾವುದೇ ರೀತಿಯ ಭಕ್ತಾದಿಗಳಿಗೆ ಗೊಂದಲ ಆಗಬಾರ್ದು, ಜೊತೆಗೆ ಯಾವುದೇ ರೀತಿಯ ನೂಕು ನುಗ್ಗಲು ಆಗಬಾರ್ದು ನಿಟ್ಟಿನಲ್ಲಿ ತಲಕಾವೇರಿ ಆಗಿರ್ಬೋದು, ಭಾಗಮಂಡಲ ಭಾಗದಲ್ಲೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರುವಂಥದ್ದು. ಮತ್ತು ಇನ್ನು ಈ ಒಂದು ಭಾಗಕ್ಕೆ ಬರುವಂಥ ಭಕ್ತಾದಿಗಳು ಕೂಡ ಸ್ವಚ್ಛತೆಯನ್ನು ಕಾಪಾಡಿ ತಮ್ಮ ಸುತ್ತಮುತ್ತಲಿನ ಪರಿಸರನ ಸ್ವಚ್ಛವಾಗಿ ಇಡಬೇಕು ಅನ್ನೋ ಮಾತುಗಳನ್ನ ಕೂಡ ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ ಜೊತೆ ಲೋಹಿತ್ ಮಾಗಲು ಮನೆ, KODAGU CHANNEL, Madikeri.